ಬಸವರಾಜ್ ಬೊಮ್ಮಾಯಿಯವ್ರು ಬಂದಿದ್ದರು ಹೋದ ವರ್ಷ ಈ ದಿನದಾಗ. ನಾವು ಲೆಟ್ರ್ ಮಾಡ್ಕೊಂಡು, ಸ್ವಾಮಿ ನಮಗೆ ಪರ್ಮೆಂಟ್ ಕೊಡು, ನಾವು ಬಡವರು, ನಾವು ದುಡಿಯೋ ಕೂಲಿಗೆ ನಮಗೆ ಸಂಬಳ ಇಲ್ಲ, ನಮಗೆ ತಕ್ಕಂತೆ ಸಂಬಳ ಇಲ್ಲ, ಒಂದು 20,000 ಸಂಬಳ ಇಲ್ಲ, ನಮಗೆ ಪರ್ಮೆಂಟ್ ಕೊಡು ಅಂತ ಹೋದ್ರೆ ನಮ್ಮನ್ನು ಮಖ ಎತ್ತಿ ನೋಡಲಿಲ್ಲ ಬಸವರಾಜ್ ಬೊಮ್ಮಾಯಿಯವ್ರು. ಕಾಗದ ಕಸ್ಕಂದ್ರು, ನಮ್ಮನ್ನ ಹೊರಗೆ ದಬ್ಬಿದ್ರು ಪೊಲೀಸರು. ಸರ್, ನಾವು ನ್ಯಾಯ ಕೇಳಕ್ಕೆ ಬಂದೀವಿ, ಹೊರಗೆ ದಬ್ಬಾಡ್ರಿ, ನಮಗೆ ಪರ್ಮೆಂಟ್ ಆರ್ಡ್ರ್ ಕೊಡ್ರಿ ಅಂತ ಕೇಳಿದ್ವಿ.
ಅತಿ ಹೆಚ್ಚು ಶೋಷಣೆಗೆ ಒಳಪಡ್ತಾ ಇರೋದು ನಮ್ಮ ಪೌರ ಕಾರ್ಮಿಕರು.
ಏನಿಲ್ರಿ, ಹೇಳ್ತನಲ್ರಿ, ಏನಿಲ್ರಿ. ನಮ್ಗೆ ಒಂದು 2,500 ರೂಪಾಯಿ ಪಗಾರ ಸಂತಿ ಇಲ್ಲ. ಅದು 2,500 ರೂಪಾಯಿ ಕೊಡ್ತಿದ್ರಲ್ಲ, ಮುಂದೆ ಎಂದ ಒಂದಿನ ನಮಗಿಲ್ಲದ್ರಿಲ್ಲ, ನಮ್ಗೆ ವಯಸ್ಸಾದ್ರೆ ನಮ್ಮ ಮಕ್ಳಿಗೇನು ಸಿಗುತ್ತಂಬ ಆಸೆಗೆ ನಾವು ದುಡ್ದೀವಿ. ಈಗ ಅದು ಸಂತಿ ಇಲ್ಲ, 3 ವರ್ಷಲಿದ್ದ ಯಾವ ಪಗಾರ ಇಲ್ಲ, ಏನಿಲ್ಲ, ಹಿಂಗೆ ದುಡಿತೇನೆ ಇದೀವಿ ರೀ.
BBMP ಪೌರ ಕಾರ್ಮಿಕರ ಜೀವಿತದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಬಂದಿದೆ. ಅದು ಬಂದು ನಮ್ಮ ಹೋರಾಟದಿಂದ, AICTU ಸಂಘಟನೆಯಿಂದ ಅದು ಸಿಕ್ಕಿರೋದು ಅಂತ ನಾವು ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗಿದೆ.
ಕೊಪ್ಪಳ ಜಿಲ್ಲೆಯಿಂದ ನಾವು ಬಂದೀವಿ. ನಾವು 20 ವರ್ಷದಿಂದ ನಾವು ಪೌರ ಕಾರ್ಮಿಕರು ದುಡಿತಾ ಇದ್ದೀವಿ. ಹಿಂಗೆ ಹೋರಾಟ, ಸತತ ಹೋರಾಟ ಮಾಡಿದ್ರು ನಿನ್ನ ಒಂದು 8 ಮಂದಿ, ಎಂಟೇ ಎಂಟು ಜನಕ್ಕೆ ಪರ್ಮೆಂಟ್ ಕೊಟ್ಟರು ನಮ್ಮ ಗಂಗಾವತಿಯಲ್ಲಿ. ನಿನ್ನ ಸಾಕಬೇಕನ್ನಷ್ಟು ಜನ ಇದ್ದೀವಿ ನಾವು. ಎಲ್ಲರಿಗೆ ನಮಗೆ ಪರ್ಮೆಂಟ್ ಆರ್ಡ್ರ್ ಕೊಡ್ಬೇಕಂತಂದು ನಾವು ಆಸೆ ಇಟ್ಕೊಂಡಿವಿ. ಈ ಸರ್ಕಾರ ಎಲ್ಲಿ ತನಕ ನಮ್ಮನ್ನು ಮುಂದುವರ್ಸ್ತೈತೋ, ಎಲ್ಲಿ ತನಕ ನಮ್ಮನ್ನು ಜೀತದಾಳ್ತಾರ, ದುಡಿಸ್ಕೊಂತಾರ. ನಾವು ವಯಸ್ಸು ಹೋಗ್ತಾ ಇದ್ದೇವೆ, ಬರ್ತಾಯಿಲ್ಲ. ನಾವು ಪರ್ಮೆಂಟ್ ಬೇಕಂತ ಕೇಳ್ತಾ ಇದೀವಿ. ನಮ್ಮ ಪೌರ ಕಾರ್ಮಿಕರು ಸತತವಾಗಿ 20 ವರ್ಷದಿಂದ ಏನು ದುಡ್ದಂತಾರ ಇದೀವಿ. ನಾವು ರೋಡ್ ಸ್ವಚ್ಛತೆ ಮಾಡೋರು, ಗಟರ ತೆಗಿಯೋರು, ಚರಂಡಿ ತೆಗಿಯೋರು. ಅಲ್ಲಿ ದಾರಿಯಲ್ಲಿ ಸ್ವಲ್ಪ ಸ್ವಲ್ಪ ಹೊಲಸಿರಲ್ಲ, ಆ ಹೊಲಸಿಗೆ ತಕ್ಕಂಗೆ ನಾವು ಕೆಲಸದಾಗ ಏನು ಬಂದು ಸಾಯ್ತೀವಿ ಏನಿಲ್ಲ ಗೊತ್ತಿಲ್ಲ. ಕಾಟ್ಗಿ, ಕನಕಗಿರಿ ಎಲ್ಲ ದೇಶದವ್ರು ನಾವೆಲ್ಲ ಅರ್ಧಂಬರ್ಧ ಪರ್ಮೆಂಟ್ ಆಗ್ಯಾರ. ಅವ್ರಿಗೇ ನ್ಯಾಯ ಸಿಗಬೇಕು. ಕಾಟ್ಗೇರಿಗೆ ಅವ್ರಿಗೆ ಜೀತದಾಳ್ತಾರ ದುಡಿಸ್ಕೊಂಡು ಕೂಲಿ ಕೊಡಂತ ಹೋದ್ರೆ ಹೊರ್ಗೆ ಹಾಕ್ತಾರ, ಹೊರ್ಗೆ ಹಾಕೇ ಬಿಟ್ಟಾರ. ಅವರಿಗೆ ಒಳಗೆ ಕರ್ಕೊಂಡು ಅವ್ರಿಗೆ ನೇರ ಪಾವತಿ ಒಳಪಡಿಸ್ಬೇಕು, ಪರ್ಮೆಂಟ್ ಆಗ್ಬೇಕು. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೆ ನ್ಯಾಯ ಸಿಗ್ಬೇಕಂತ ನಾವು ಕೇಳ್ಕೊಂತ ಇದ್ದೀವಿ.
ಕಾರಟಗಿಲಿದ್ದ ಬಂದೀವಿ ರೀ, ಕಾರಟಗಿಲಿದ್ದ ಪುರಸಭೆಲಿದ್ದ ಬಂದೀವಿ.
ಪುರಸಭೆಗೆ ದುಡಿತೀವಿ
ದುಡಿತಾ ಇದ್ದೀವಿ, 10 ವರ್ಷಲಿದ್ದ ದುಡಿತೇನೆ ಇದೀವಿ ರೀ. ಆದ್ರೆ ನಮ್ಗೆ ಏನು ಒಂದು ಮಾಹಿತಿ ಏನಿಲ್ಲ. ನಿಮ್ದು ಏನೈತಿ ಇಲ್ಲಿ, ನಿಮ್ಗೇನು ಕೆಲಸ ಮಾಡ್ತೀರಿ, ಯಾರು ತಗೊಂಡ್ರ ಯಾರು ಬಿಟ್ರ, ನೀವು ಬಂದಿರಿ ಆಗೋತು, ಹಂಗೆ ದುಡೀರಿ ಅಂತೇಳಿ 10 ವರ್ಷಲಿದ್ದ ಹಂಗೆ ದುಡಿಸ್ತಾನೆ ಇದ್ದಾರೆ ರೀ. ನಮಗೆ ಕೊಡೋದು 7 ವರ್ಷದ ತನಕ 2,500 ರೂಪಾಯಿ ಪಗಾರ ಕೊಟ್ರಿ ನಮಗೆ. 2,500 ರೂಪಾಯಿ ಕೊಟ್ಟ ಮೇಲೆ ಆಮೇಲೆ ಸುರೇಶ್ ಸರ್ ಅಂತೇಳಿ ಚೀಫ್ ಆಫೀಸರ್ ಬಂದ್ರಿ. ಆತು ಬಂದ ಮೇಲೆ ಈಗ 3 ವರ್ಷ ಆತ್ರಿ, ಅದು 2,500 ರೂಪಾಯಿ ಸಂತೆ ನಮಗೆ ಪಗಾರ ಇಲ್ಲ. ಸುಮ್ಮನೆ ತಿಂಗಳನೇ ಇಲ್ಲ, ವರ್ಷ ಇಲ್ಲ, ಏನಿಲ್ಲ. 3 ವರ್ಷ ಆತ ಹಂಗೆ ದುಡಿತೇನೆ ಇದೀವಿ ರೀ. ಒಟ್ಟು ನಮಗೆ ಪಗಾರ ಇಲ್ಲ.
ನಾವು ಬಡವರು, ಏನಿಲ್ಲ ಬಡತನ.
ಆದ್ರೆ ನಾವು ಹಂಗೆ ದುಡಿತೇನೆ ಇದೀವಿ. ಬೆಳಗ್ಗೆ ಮುಂಜಾನೆ ಅವರು ಪರ್ಮೆಂಟ್ನವ್ರು ಯಾವಾಗ ಹೋಗ್ತಾರ, 5 ಗಂಟೆಗೆ ಎದ್ದು ಅವಾಗ ನಾವು ಹೋಗಿ ನಾವು ನಮ್ಮ ಕೆಲಸನ ನಾವು ಮಾಡ್ತಾನೆ ಇದ್ದೀವಿ. ಆದ್ರೆ ನಮಗೆ ಅವರು ಕನಕರ ಬಿದ್ದು ಒಂದಿನ ಪಗಾರ ಕೊಡಲಿಲ್ಲ ಅವರು. ನಾವು ಮತ್ತೆ ಮೊನ್ನೆ 16 ದಿನ ಟ್ರೈಕಿಗೆ ಕುಂತ್ಕೊಂಡಿವ್ರಿ. ಇವರ ಸಂಘದವ್ರು ನಮಗೆ ಬಂದು, ಇವರು ವಿಜಯ ಕಾಮಿಡಿ ಇವರು ಅವರೆಲ್ಲ ಬಂದು ನಮಗೆ ಸಹಾಯ ಮಾಡಿದರು. 16 ದಿನ ಟ್ರೈಕಿಗೆ ಕುಂತ್ಕೊಂಡಿವ್ರಿ. ನಾವು ನಾಳೆ GPSನಾಗ ಇಟ್ಟು ಏನೋ ಒಂದು ಮಾಡಿ ನಿಮ್ಗೆ 5,000 ರೂಪಾಯಿ ಪಗಾರ ಕೊಡ್ತೀವಿ ಅಂತಂದು ನಮ್ಮ ಸಂಘದ ವತಿಲಿದ್ದ ಹೇಳಿ ಕೇಸಿ, ಆಮೇಲೆ ನಾವು ಬಾಡಿ ಮೀಟಿಂಗ್ನಾಗ 5,000 ರೂಪಾಯಿ ಪಗಾರ ಕೊಡಿಸ್ತೀವಿ ನಿಮಗೆ ಅಂತ ಹೇಳಿ ಮಾತು ಕೊಟ್ಟು ನಮಗೆ ಒಂದು ಲೆಟ್ರ್ ಕೊಟ್ಟ ಮೇಲೆ, ಆಮೇಲೆ ಈಗ ಜಾತ್ರೆ ಐತ್ರಿ ನಮ್ಮೂರಾಗ, ಶರಣಬಸಪ್ಪನ ಜಾತ್ರೆ. ನಾವು 3 ವರ್ಷದಿಂದ ಹಂಗೆ ದುಡಿತೇನೆ ಇದ್ದೀವಿ, 1 ರೂಪಾಯಿ ಪಗಾರ ಇಲ್ಲ ನಮಗೆ. ಜಾತ್ರೆ ನಮ್ಮ ಮಕ್ಕಳಿಗೆ ತಲೆಗೆ ಎಣ್ಣೆ ಹಚ್ಚಕ್ಕೆ ನಮ್ಮ ತಕ್ಕ ದುಡ್ಡಿಲ್ಲ. ಜಾತ್ರೆಗೆ ಹೆಂಗೆ ಹೋಗಣ್ರಿ, ಒಂದು ಕನಿಷ್ಠ ಒಂದು ಎಷ್ಟನ ಇಷ್ಟು ಕೊಡ್ರಿ ಅಂತ ಕೇಳಿದ್ವಿ. ಕೇಳಿದ್ರಪ್ಪ ಅಂದ್ರೆ ಒಂದು 5,000 ಕೊಡ್ತೀವಿ ತಗೊಳ್ರಮ್ಮ ಅಂದ್ರೆ, ಆದ್ರೆ ಆಗಲ್ಲ ಅಂತೇಳಿ ಜಾತ್ರೆ 4 ದಿವಸ ಮುಂದಿರ್ಲಕ್ಕ ತಿರುಗಿ ತಿರುಗಿ ಸಾಕಾಗಿ ಹೋತ್ರಿ. ಈಗ ಜಾತ್ರೆ ಆದ್ಮೇಲೆ ಕೇಳಿದ್ರೆ, ಏ ಇಲ್ಲಮ್ಮ ಹಂಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ಇಷ್ಟೆಲ್ಲ ನಮ್ಮದು ತಿಪ್ಪಲ ಬಿದ್ದು ನಾವು ಇವಾಗ ಹೇಳ್ಬೇಕಂತಂದ್ರೆ ನಾವು ನಮ್ಮ ಕೊಳ್ಳ ಸಾಮಾನು ಒತ್ತಿಟ್ಟು ಇಲ್ಲಿಗೆ ಬಂದೀವ್ರಿ. ಏನೋ ಒಂದು ನ್ಯಾಯ ಸಿಗುತ್ತಂತ ಇಲ್ಲಿಗೆ ಬಂದೀವ್ರಿ ನಾವು.
ನಮ್ಮ ಹೆಸರು ರೇಣುಕಾ ಅಂತ ರೀ ಸರ್. ನಾವು ಕೊಪ್ಪಳ ಡಿಸ್ಟಿಕ್ಲಿಂದ ಗಂಗಾವತಿಲಿಂದ ಬಂದಿದ್ದೀವಿ. ಬಸ್ ಸ್ಟ್ಯಾಂಡಿ ಒಳಗೆ ಕೆಲಸ ಮಾಡ್ತಾಯಿದ್ದೀವಿ. ಈಗ ಒಂದು 7 ವರ್ಷ 8 ವರ್ಷ ಆತು ರೀ ನಾವು ಕೆಲಸ ಮಾಡೋಕೆ. ನಮಗೆ ಗುತ್ತಿಗೆದಾರರಿಂದ ಅವ್ರ ಕಡೆಲಿಂದ ನಮಗೇನು ಸೌಲಭ್ಯ ಸಿಗ್ತಾ ಇಲ್ಲ. ನಮಗೆ ಅಂಗಿ ಇಲ್ಲ, ಒಂದು ಮಾಸ್ಕ್ ಇಲ್ಲ, ಮತ್ತು ಕೈಗೆ ಗ್ಲೋಜ್ ಇಲ್ಲ, ಏನಿಲ್ಲ. ನಾವು ದಿನ ದಿನ ಹಂಗೆ ಮಾಡ್ತಾಯಿದ್ದೀವಿ. ನಾವು ದಿನ ಭಾಳ ಹೊಲಸು ಕೆಲಸಗಳನ್ನು ಮಾಡ್ತೀವಿ ಅಂದ್ರೆ ಸರಿಯಾದ ನಮಗೆ ಪೇಮೆಂಟ್ ಇಲ್ಲ, ಪಗಾರಿಲ್ಲ, ಮತ್ತು ನಮಗೆ ES ಇಲ್ಲ, PS ಇಲ್ಲ, ID card ಇಲ್ಲ, ಏನಿಲ್ಲ. ನಾಳೆ ಒಂದು ಏನೋ ಒಂದು ಅದರೊಳಗೆ ಕೆಲಸ ಮಾಡ್ತಿದ್ದೀವಿ ಅಂತಂದು ನಮಗೆ ಇವಾಗ ಫ್ರೀ ಆಗಿದೆ, ಆಧಾರ್ ಕಾರ್ಡ್ ಫ್ರೀ ಆಗಿದೆ. ಬಗನ ನಮಗೆ ಏನೋ ಆತಪ್ಪ ಅಂದ್ರೆಗಿನ ಅದಕ್ಕೆ ಜವಾಬ್ದಾರಿ ಅಂಬರೇ ಇಲ್ಲ. ನಮಗೆ ಆಕ್ಸಿಡೆಂಟ್ ಆಯ್ತು ಏನೋ ಆತಪ್ಪ ಅಂದ್ರೆಗಿನ ನಮಗೆ ಅದಕ್ಕೆ ಏನು ಸರ್ಕಾರದಿಂದ ಏನು ಸೌಲಭ್ಯನೇ ಇಲ್ಲ, ನಮಗೆ ಏನಿಲ್ಲ.
ಇದೆಲ್ಲ ಸಿಗಬೇಕಂತ
ಮತ್ತು ಒಂದು ID card ಅಂತ ನಮ್ಮ ಪ್ರೂಫ್ನೇ ಇಲ್ಲ, ಏನಿಲ್ಲ. ನಾವು ಅಷ್ಟು ದುಡಿತಾ ಇದ್ದೀವಿ ಅಂದ್ರೂ ನಮಗೆ ಸರಿಯಾದ ನ್ಯಾಯನೇ ಸಿಗ್ತಾ ಇಲ್ಲ ನಮಗೆ. ಮತ್ತು ಪಗಾರಿಲ್ಲ, ಏನಿಲ್ಲ ರೀ ಅಂತ ನಾವು ಇಲ್ಲಿ ಬಂದಿದ್ದೀವಿ.
ನಮಗೆ ಪರ್ಮನೆಂಟ್.
ಪರ್ಮನೆಂಟ್ ಆಗಬೇಕು ಮತ್ತು ಸರಿಯಾದ ರೀತಿಲಿಂದ ನಮಗೆ ಪಗಾರ ಬರಬೇಕು, ನಮಗೊಂದು ನ್ಯಾಯ ಸಿಗಬೇಕು ಅಂತ ನಾವು ಕೇಳ್ಕೊತಿದ್ವಿ ಇಲ್ಲಿ.
ವಿಜಯ ದೊರಾಜ್ ಅಂತೇಳಿ ಗಂಗಾವತಿ ಜಿಲ್ಲಾ ಕಾರ್ಯದರ್ಶಿ ASTU ಮತ್ತು ಆಮೇಲೆ ರಾಜ್ಯ ಸಾಹಿತ್ಯ ಸಮಿತಿಯ ಸದಸ್ಯನಿದ್ದೀನಿ. ನಾವು ಪೌರ ಕಾರ್ಮಿಕರು ಮತ್ತು ಆಮೇಲೆ ಕಟ್ಟಡ ಕಾರ್ಮಿಕರು, ಈ ಥರ ಇನ್ನಿತರ ಕಾರ್ಮಿಕರೆಲ್ಲ ಕಾರ್ಮಿಕರ ಬಗ್ಗೆ ಹೋರಾಟ ಮಾಡ್ತೀವಿ. ಅತಿ ಹೆಚ್ಚು ಶೋಷಣೆಗೆ ಒಳಪಡ್ತಾ ಇರೋದು ನಮ್ಮ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರಿಗೆ ಏನಪ್ಪ ಅಂದರೆ, ನಮ್ಮ ಗಂಗಾವತಿಯಲ್ಲೇ ಇತ್ತೀಚೆಗೆ ನಾವು ಸಂಬಳ ತೊಗೋಬೇಕಾದ್ರೆ ಸ್ಟ್ರೈಕ್ ಕುಂದಿರ್ಬೇಕಂತ ಪರಿಸ್ಥಿತಿ ಬರ್ತದೆ, ಧರಣಿ ಕುಂದಿರಬೇಕು. ಅಧಿಕಾರಿಗಳಿಗೆ ಉಡಾಫೆ ಉತ್ತರಗಳು ಕೊಡ್ತಾರೆ. ಈಗಿರ್ತಕ್ಕಂಥ ಅಧಿಕಾರಿಗಳಂತೂ ಈಗ 3 ವರ್ಷ ಆತು ಅಲ್ಲೇ ಇದ್ದು, ಅವರು ಒಂದು ತಿಂಗಳನೋ ಇವ್ರು ಬಂದಮೇಲೆ ಸರಿಯಾದ ಸಂಬಳ ಹಾಕಿದ್ದೇ ಇಷ್ಟ ಇಲ್ಲ. ಅದಕ್ಕಿಂತ ಮುಂಚೆ ಇದ್ದವರೆಲ್ಲ ಸರಿಗೆ ಹಾಕಿದ್ದಾರೆ. ನಾವೆಲ್ಲ ಅದಕ್ಕೆಲ್ಲ ಕೇಳಬೇಕಾದ್ರೂ ಒಂದು ಸ್ವಲ್ಪ ನ್ಯಾಯಬದ್ಧವಾಗಿ ಏನು ಕೇಳಿದ್ರೆ ನಮ್ಮ ಡ್ರೈವರ್ಗಳ್ನ ಟಾರ್ಚರ್ ಕೊಡೋದು, ಡ್ರೈವರ್ಗಳ್ನ ಬೇರೆ ಬೇರೆ ಕೆಲಸಕ್ಕೆ ಹಾಕೋದು, ಈ ಥರ ಮಾಡಿ ಅವ್ರನ್ನ ಇದು ಮಾಡ್ತಾರೆ. ಇದಕ್ಕೆ ಸಂಘಟನೆ ಕಡೆಯಿಂದ ಅವರು ನ್ಯಾಯ ಕೇಳಕ್ಕಂತ ನಮ್ಮ ಹತ್ರ ಬರ್ತಾರೆ. ನಾವು ಹೋಗಿದ್ವಿ, ಮಾಡಿದ್ವಿ. ಆಮೇಲೆ ಬಸ್ ಸ್ಟ್ಯಾಂಡ್ನಲ್ಲಿ ಭಾಳ ಬಸ್ ಸ್ಟ್ಯಾಂಡ್ ಸ್ವಚ್ಛತಾ ಕಾರ್ಮಿಕರಿಗೆ ಸಮೇತ ಭಾಳ ತೊಂದರೆಗಳಿದಾವೆ. ಅವರಿಗೆ ಸಂಬಳ ಸರಿಗೆ ಸಿಗ್ತಾಯಿಲ್ಲ. ಒಬ್ರಿಗೆ 500 ಕೊಡ್ತಿದ್ದಾರೆ ತಿಂಗ್ಳಿಗೆ 500, ಒಬ್ರಿಗೆ 5,000. ಈಗ ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಆಲ್ರೆಡಿ ಕಾರ್ಮಿಕ ಇಲಾಖೆಗೆ.
ಎಲ್ಲರಿಗೂ ನಮಗೆ ಖುಷಿಯಾಗಿದೆ. ಒಂದು ನಮ್ಮ ಹೋರಾಟದಿಂದ BBMP ಪೌರ ಕಾರ್ಮಿಕರ ಸಂಘದಿಂದ ಇದು ನಮಗೆ ಒಂದು ಗೆಲುವೇ ಅಂತ ನಾವು ಹೇಳಬೇಕು. ಇನ್ನೊಂದು ಹಲವಾರು ಜನಕ್ಕೆ ಇನ್ನೂ ಪರ್ಮನೆಂಟ್ ಆಗಿಲ್ಲ, ಸಿಂಧುತ್ವದಲ್ಲಿದ್ದಾರೆ, ಮಿಸ್ಟೇಕಲ್ಲಿದ್ದಾರೆ, ಬಂದು ಇನ್ನೂ 1 ಇಯರ್ ಬಿಲ್ಲು ಅಂತ ಸ್ವಲ್ಪ ಜನಕ್ಕೆ ಅವರು ತಡ ಮಾಡ್ತಾಯಿದ್ದಾರೆ. ಅವ್ರಿಗೂ ಮಾಡಿಕೊಟ್ರೆ ನಮಗಿನ್ನೂ ಖುಷಿಯಾಗಿರುತ್ತೆ. ನಾವು BBMPಗೂ ನಾವು thanks ಹೇಳ್ತಾಯಿದ್ದೀವಿ.
ಸರ್, ಇದು ಸುಮಾರು ವರ್ಷದ ಬೇಡಿಕೆ. ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ, ಎಲ್ರಿಗೂ ಗೊತ್ತಿದೆ. ಮೊದಲು ಸ್ಟಾರ್ಟಿಂಗಲ್ಲಿ ಅವ್ರು ಏನು ಮಾಡಿದ್ರು, ಪೌರ ಕಾರ್ಮಿಕರಂದರೆ ಲೋಡರು, ಹೆಲ್ಪರ್ಸು ಎಲ್ಲರೂ ಸೇರ್ತಾರೆ, ಡ್ರೈವರ್ಸ್ ಎಲ್ಲ. ಆದರೆ ನಮ್ಮ 2017ರಲ್ಲಿ ಏನು ನೇರ ಪಾವತಿಗೆ ಬಯೋಮೆಟ್ರಿಕಲ್ಲಿ ಕಾರ್ಮಿಕರು ತೊಗೊಂಡ್ರು ಪೌರ ಕಾರ್ಮಿಕರನ್ನ, ಆವಾಗ ಸ್ವಲ್ಪ ಡಿವೈಡ್ ಮಾಡಿಬಿಡ್ತು ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು ಕೂಡ. ಆವಾಗ ಪೌರ ಕಾರ್ಮಿಕರು ಮಾತ್ರ ಇವಾಗ ಪರ್ಮನೆಂಟ್ ಮಾಡಿ ನೇರ ಪಾವತಿಗೆ ತೊಗೊಂಡಾದಮೇಲೆ ಈ ಲೋಡರ್ ಹೆಲ್ಪರ್ಸ್ನ ಅದೇ ಥರ ಕಾಂಟ್ರಾಕ್ಟಲ್ಲಿ ಬಿಟ್ಟಿದ್ದಾರೆ. ಅದನ್ನು ನಾವು ಮತ್ತೇನು ಹೋರಾಟ ಮಾಡ್ತಾಯಿದ್ದೀವಿ. ಅವರು ಕೂಡ ಪೌರ ಕಾರ್ಮಿಕರು, ಅವರನ್ನು ನೀವು ನೇರ ಪಾವತಿಗೆ ತಂದು ಅವರನ್ನು ಸಹ ಪರ್ಮನೆಂಟ್ ಮಾಡಬೇಕಂತ ಕೇಳ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಉದ್ದೇಶ ಬಂದು ಸುಮಾರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ಒಂದು ಕನಸನ್ನು, ಒಂದು ಜಯನ ನಮ್ಮ ಒಂದು ಸಂಘಟನೆ, ನಮ್ಮ ಒಂದು ಪೌರ ಕಾರ್ಮಿಕರ ಸಂಘದಿಂದ ಗೆದ್ದಿದ್ದಾರೆ ಅಂತೇಳಿ ನಾವಿವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆದರೆ ಇಷ್ಟು ಮಾತ್ರ ಎಲ್ಲ, ಇನ್ನೂ ಪೌರ ಕಾರ್ಮಿಕರು ಖಾಯಮತಿ ಆಗೋರು ತುಂಬ ಬಾಕಿ ಇದ್ದಾರೆ. ಇವಾಗ ಒಂದು ಸ್ವಲ್ಪ ಜನ ಆಗಿದ್ದಾರೆ, ಒಂದು ಸಂಖ್ಯೆ ಅಂಕೆ ಒಂದಷ್ಟು ಹೇಳೋಕ್ಕಾಗ್ತಿಲ್ಲ. ಹಾಗಾಗಿ ಸ್ವಲ್ಪ ಜನ ಸಿಂಧುತ್ವ ಅನ್ನೋದನ್ನು ತಂದುಬಿಟ್ಟಿದ್ದಾರೆ. ಅದರಿಂದ ಪೌರ ಕಾರ್ಮಿಕರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಅವರು ಓದಿಲ್ಲ, ಬರ್ದಿಲ್ಲ, ಎಲ್ಲಿಂದನೋ ಕಾರ್ಮಿಕರು ಕೆಲಸಕ್ಕೆ ಬಂದಿರೋದ್ರಿಂದ ಆ ಟೈಮಲ್ಲಿ ಏನೂ ಕೇಳಿಲ್ಲ ಅವರು, ಹಾಗೇನೆ ತೊಗೊಬಿಟ್ಟಿದ್ದಾರೆ. ಇವಾಗ ನೀವು ಓದಿದ್ದೀರಾ ಇಲ್ವಾ, ನಿಮ್ಮ ಜಾತಿ ಮತ್ತು ನಿಮ್ಮ ಒಂದು ಅಪ್ಪ ಅಮ್ಮ ಕ್ಯಾಸ್ಟ್ ಏನಿದೆ ಅದೆಲ್ಲನೂ ಒಂದು ಸಿಂಧುತ್ವ ಅನ್ನೋ ಹೆಸರಲ್ಲಿ ಇವಾಗ ಮಾಡಿದ್ದಾರೆ. ಅದರಿಂದ ಪೌರ ಕಾರ್ಮಿಕರು ತುಂಬಾ ಪಾಪ ಪರದಾಡ್ತಾ ಇದ್ದಾರೆ. ಯಾರ್ಯಾರೋ ಸುಮಾರು ಜನ ದುಡ್ಡು ಮಾಡ್ತಾಯಿದ್ದಾರೆ, ಅದರಲ್ಲಿ ನಾವು ಮಾಡಿಕೊಡ್ತೀವಂತ ಹೇಳಿ ಅಲ್ಲಿ ಎಲ್ಲನೂ ಹೋಗಿ ಒಂದಷ್ಟು ಸಾಲ ಸೂಲ ಮಾಡಿ ದುಡ್ಡು ಕಳ್ಕೊತಾ ಇದ್ದಾರೆ ಪೌರ ಕಾರ್ಮಿಕರು. ನಾವು ಕೇಳ್ಕೊಳ್ಳೋದು, ವಲಸೆಯಿಂದ ಬಂದಿರೋ ಕಾರ್ಮಿಕರು ಆ ಟೈಮಲ್ಲಿ ಕೆಲ್ಸಕ್ಕೆ ಸೇರಿರೋರು ಇಷ್ಟು ವರ್ಷದಿಂದ ಕೆಲಸ ಮಾಡಿದ್ದಾರೆ ಮತ್ತು ಇಷ್ಟು ವರ್ಷದಿಂದ ಇಲ್ಲೇ ಇದ್ದಾರೆ ಕೂಡ. ಅದು ಯಾವ ರೀತಿ ಅವರು ಮತ್ತೆ ನೀವು ಸಿಂಧುತ್ವ ಅದು ಇದು ಅಂತ ಹೇಳಿ ಮಾಡ್ತಿದ್ದಾರೆ, ಅದು ತುಂಬಾ ಗೊಂದಲ ಶುರು ಮಾಡಿದೆ. ಸುಮಾರು ಸಲ ನಾವು BBMPಗೆ ಲೆಟ್ರು ಕೊಟ್ಟಿದ್ದೀವಿ. ಹಾಗಾಗಿ ಅವರೂ ಕೂಡ ಆದಷ್ಟು ಬೇಗ ಪರ್ಮನೆಂಟ್ ಮಾಡಬೇಕು. ಮತ್ತು ಪೌರ ಕಾರ್ಮಿಕರದ್ದು ಈ ಪರ್ಮನೆಂಟ್ ಮಾತ್ರ ಒಂದು ಭಾಗ ಆಗಿದ್ದರೆ ಅವರು ನೋಡ್ಬೇಕು ನೀವು, ಎಲ್ಲರೂ ಕೂಡ ಒಂದು ಮೋರಿ ಸೈಡಲ್ಲಿ ಜೀವನ ನಡೆಸ್ತಿದ್ದಾರೆ. ಹಾಗಾಗಿ ನಮ್ಮ ಉದ್ದೇಶ, ನಮ್ಮ ಸಂಘಟನೆ ಅಜೆಂಡಾ ಇವತ್ತಿಂದ ನಾವು ತೊಗೊಂಡಿರೋದು ಇಡೀ ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಒಂದು ಮನೆ ಒದಗಿಸ್ಕೊಡ್ಬೇಕಾಗಿದೆ. ಪೌರ ಕಾರ್ಮಿಕರಿಗೆ ತುಂಬ ಒಂದು ಮೋರಿ ಸೈಡಲ್ಲಿ ಅಂದರೆ ಯೋಚನೆ ಮಾಡಿ, ಸೊಳ್ಳೆ, ಡೆಂಗು ಅದು ಮತ್ತು ಮಲೇರಿಯಾ ಎಲ್ಲ ಬರ್ತಾಯಿದೆ. ಹಾಗಾಗಿ ಅವರಿಗೆ ಈ ಕಾರ್ಯಕ್ರಮದ ಮೂಲಕ ನಾವು ಅವರಿಗೆ ಮನೆ ಒದಗಿಸ್ಕೊಡ್ಲೇಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಮತ್ತು ಯಾರ್ಯಾರೆಲ್ಲ ವಯಸ್ಸಾಗಿದೆಯೋ, ರಿಟೈರ್ಡ್ ಆಗಿದ್ದರೋ ಅವ್ರಿಗೆ ಆದಷ್ಟು ಬೇಗ ಏನು ಪಿಂಚಣಿ BBMP ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ, 10 ಲಕ್ಷ ಪರಿಹಾರ, ಅದು ಆದಷ್ಟು ಬೇಗ ಎಲ್ಲ ಕಡೆಯೂ ಕೊಡಬೇಕಾಗಿದೆ. ಮತ್ತು ಎಲ್ಲ ಪೌರ ಕಾರ್ಮಿಕರಿಗೂ ಖಾಯಂ ಮಾಡಬೇಕಾಗಿದೆ ಉಳಿದಿರೋ ಪೌರ ಕಾರ್ಮಿಕರಿಗೆ. ಇನ್ನೊಂದು 1 ವರ್ಷ ಬಿಲೋ ಅಂತ ಏನು ಮಾಡಿದವರು, ಆ 1 ವರ್ಷ ಬಿಲೋ ಕೂಡ ತಕ್ಷಣದಲ್ಲಿ ಅವರನ್ನು ಪರ್ಮನೆಂಟ್ ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ ನಾವು ಸರ್. ನನ್ನ ಹೆಸರು ನಿರ್ಮಲಾ, BBMP ಪೌರ ಕಾರ್ಮಿಕರ ಸಂಘ AICCTU ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ, Bengaluru. Thank you.